ಬ್ರದರ್, ನಿಮ್ಮ ಹೆಸರು?
ಸಂತೋಷ್ ಕುಮಾರ್.
ಏನಾಯ್ತು ಇವತ್ತು?
ಬ ನಾವು ಭದ್ರಾವತಿಯಿಂದ ಬಾವಿಕೆರೆ ಕಾಲೇಜಿಗೆ ಹೋಗ್ತಿದ್ವಿ.
ಹ್ಮ್
ಟೈಮಿಂಗ್ಸು ಒಂದು ಒಂಬತ್ತುವರೆ ಮೇಲೆ ಟೈಮ್ ಪಿಕಪ್ ಮಾಡಕ್ ಹೋಗ್ಬಿಟ್ಟು ಆ ಸೇತುವೆ ಸರಿ ಇಲ್ಲ, ಅಲ್ಲಿ ಒಂದೇ ಗಾಡಿ ಪಾಸ್ ಆಗೋದು. ಆ ಟೈಮಲ್ಲಿ ಸ್ಪೀಡು ಟೈಮ್ ಪಿಕಪ್ ಮಾಡಕ್ ಹೋಗ್ಬಿಟ್ಟು ಒಂದೇ ಸಲ ಏಕಾಏಕಿ ಡಿಕ್ಕಿ ಹೊಡೆದಿರೋ ಬಸ್ಸಿಗೆ. ಸ್ಟೂಡೆಂಟ್ಸ್ ಒಂದು ಮೂವತ್ತೈದು ನಲ್ವತ್ತು ಜನ ಇರ್ಬೋದು, ಎಲ್ಲರಿಗೂ ಪೆಟ್ಟಾಗಿದೆ. ಆ ಸೇತುವೆ ರೆಡಿ ಮಾಡಿಸ್ಕೋಬೇಕು ಅಂತ ಕೇಳ್ಕೊಡ್ತೀನಿ. ಬೇಗ ಸೇತುವೆ ರೆಡಿ ಮಾಡಿಸ್ರಿ. ಇದಂತ ಅಲ್ಲ, ನಾವಂತಲ್ಲ, ಎಲ್ಲರಿಗೂ ಆಕ್ಸಿಡೆಂಟ್ ಆಗ್ತಿರ್ತವೆ, ತುಂಬಾ ಆಕ್ಸಿಡೆಂಟ್ಗಳಾಗಿದ್ದಾವೆ. ಆ ಸೇತುವೆ ರೆಡಿ ಮಾಡಿಸ್ಕೊಟ್ರೆ ಅಷ್ಟೇ ನಮಗೆ.
ನಿಮ್ಮ ಹೆಸರು?
Santosh Kumar.
Okay, thank you sir. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ವೆಂಕಟೇಶ್ ಅಂತೇಳಿ.
ಸರ್, ಏನು ಇವತ್ತು ಏನಾಗಿದೆ ಅಲ್ಲಿ?
ಇವತ್ತಿನ ದಿವಸ ಅಲ್ಲಿ ಆಕ್ಸಿಡೆಂಟ್ ಒಂದು ಮಕ್ಕಳು ಬರೋಂಥ ಒಂದು ಒಂಬತ್ತು ಒಂಬತ್ತುವರೆಗೆ ಬರೋಂಥ ಡೈಲಿ ಆ ಟೈಮಿಗೆ ಸ್ಕೂಲ್ ಬಸ್ಸು, ಕಾಲೇಜ್ ಬಸ್ಸು ಆ ಲೈನ್ ಅದು ಆ್ಯಕ್ಚುಲಿ. ಅಲ್ಲಿ ಏನೋ ಯಾರೋ ಆ ಏಜೆಂಟ್ಸ್ಗಳು ಸ್ವಲ್ಪ ಕಿರಿಕಿರಿ ಮಾಡ್ಕೊಂಡು ಬೇಗ ಟೈಮಿಂಗ್ಸ್ ಲೇಟ್ ಆದಾಗ ಬೇಗ ಬೇಗ ಬರಬೇಕು ಅಂತ ಹೇಳಿ ಅಲ್ಲಿ ಗಲಾಟೆ ಮಾಡ್ಕೊಂಡ್ರಂತೆ. ಅಲ್ಲಿ ಸ್ಥಳೀಯವಾಗಿ ಮಕ್ಕಳೆಲ್ಲ ಹೇಳ್ತಾ ಇದ್ರು. ಅದಾದ್ಮೇಲೆ ಅವನು ಸ್ಪೀಡಾಗಿ ಮತ್ತೆ ಟೈಮ್ ಪಿಕಪ್ ಮಾಡಬೇಕು ಅಂತ ಹೇಳಿ ಹೋದಾಗ ಈ ಆ ಬ್ರಿಡ್ಜ್ ಒಂದು ಕಂಚಿ ಹಳ್ಳ ಅಂತ ಹೇಳಿ ಒಂದಿದೆ, ಅಲ್ಲಿ ಒಂದು ಬ್ರಿಡ್ಜ್ ಇದೆ. ಅದು ಸ್ವಲ್ಪ ಕಿರಿದಾದ ಬ್ರಿಡ್ಜ್ ಆಕ್ಚುಲಿ. ಅದು ಅಲ್ಲಿ ಇವತ್ತಲ್ಲ, ಒಂದು ಹತ್ತಾರು ಬಾರಿ ಆಕ್ಸಿಡೆಂಟ್ ಆಗಿದ್ದಾವೆ. ತುಂಬಾ ಜನ ತೀರು ಸಹ ಹೋಗಿದ್ದಾರೆ, ಪ್ರಾಣವನ್ನು ಸಹ ಕಳ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ. ಆ ಈ ಮಕ್ಕಳು ಸಹ ಉಳಿದಿದೆ ನಮ್ಮ ಒಂದು ಪುಣ್ಯ, ನಮ್ಮ ಭಾಗ್ಯ. ಯಾಕಂತ ಹೇಳಿದ್ರೆ ಇವತ್ತಿನ ದಿವಸ ಯೂತ್ಸೇ ನಮ್ಮ ದೇಶದ ಬೆನ್ನೆಲುಬು. ಹೆಚ್ಚು ಕಮ್ಮಿ ಅದ್ರಲ್ಲಿ ಒಂದು ಮೂವತ್ತೈದರಿಂದ ನಲವತ್ತು ಸ್ಟೂಡೆಂಟ್ಸ್ಗಳಿದ್ರು, ವಿ ಎಗಳಿದ್ರು, ಟೀಚರ್ಸ್ಗಳಿದ್ರು. ಈ ದೇಶದ ಬೆನ್ನೆಲುಬುಗಳು ಆದಂತ ಮಕ್ಕಳುಗಳು ನಾವು ಏನಾದರೂ ಹೆಚ್ಚು ಹೆಚ್ಚು ಕಮ್ಮಿ ಆಗಿದ್ರು ಸಹ ನಾವೆಲ್ಲರನ್ನ ನಾವ್ರನ್ನೆಲ್ಲ ಮರಿಬೇಕಾದಂತ ಪರಿಸ್ಥಿತಿ ಇತ್ತು. ಬೇಗನೆ ಆ ಬ್ರಿಡ್ಜ್ನ ರೆಡಿ ಮಾಡಿದ್ರೆ ತುಂಬಾ ಜನಕ್ಕೆ ಅನುಕೂಲಗಳಾಗುತ್ತವೆ. ಈ ತರದ ಆಕ್ಸಿಡೆಂಟ್ಗಳು ಆಗಲ್ಲ. ಯಾಕಂತ ಹೇಳಿದ್ರೆ ಅದು ಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷಗಳಿಂದ ಮಾಡಿದಂತಹ ಬ್ರಿಡ್ಜ್ ಅದು. ಅದು ತುಂಬಾ ತುಂಬಾ ನೀಡಿದೆ ಆಕ್ಚುಲಿ ಅಲ್ಲಿಗೆ. ಅದನ್ನ ಈ ಒಂದು ಮನವಿಯನ್ನ ನಮ್ಮ ಶಾಸಕರಿಗೂ ಸಹ ಹೇಳಬೇಕಾಗ್ತದೆ. ಯಾಕಂದ್ರೆ ಈ ಮುಖೇನ ಹೇಳ್ಬೇಕಾಗ್ತದೆ, ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿದೆ ಆ ಬ್ರಿಡ್ಜು. ಮೊನ್ನೆನೂ ರಿಪೇರಿಯನ್ನು ಮಾಡಿದ್ದಾರೆ ಅವರು, ಆದ್ರೆ ಅದು ಸಣ್ಣದ ಆಗಿದೆ. ಹಾಗಾಗಿ ಈ ತರದ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದಾಗಬಾರ್ದು. ಆಮೇಲೆ ಡ್ರೈವರ್ ಒಂದು ಮುನ್ನೆಚ್ಚರಿಕೆಯಿಂದ ಬೇಗ ಬರೋದು ಒಂದು ಟೈಮ್ನ ಪಿಕಪ್ ಮಾಡೋಕ್ಕೋಸ್ಕರ ಈ ತರದ ಒಂದು ಅವಘಡ ಆಗಿದೆ. ಹಾಗಾಗಿ ಮುಂದೆ ಈ ತರದ ಆಗಬಾರ್ದು. ರಸ್ತೆ ಒಂದು ಸುರಕ್ಷಿತವಾದ ಒಂದು ವ್ಯವಸ್ಥೆಗಳನ್ನ ಆರ್ ಟಿ ಒ ಅವರು ಸಹ ನೋಡಬೇಕು, ಟೈಮಿಂಗ್ಸ್ ನ ಅಡ್ಜಸ್ಟ್ಮೆಂಟ್ ಮಾಡಬೇಕು. ಐದೈದು ನಿಮಿಷಕ್ಕೂ ಬಸ್ಗಳನ್ನ ಕೊಟ್ಟಾಗ ಈ ತರ ತೊಂದರೆಗಳಾಗ್ತದೆ. ಅದನ್ನ ಹದಿನೈದು ಇಪ್ಪತ್ತು ನಿಮಿಷಗಳಿಗೆ ಒಂದು ಅದನ್ನ ಒಂದು ಮಿತಿಯನ್ನು ಕೊಟ್ರೆ ಅವಾಗ ಈ ತರದ್ದು ಗಲಾಟೆಗಳು ಆಗಲ್ಲ, ಈ ತರದ ಆಕ್ಸಿಡೆಂಟ್ಗಳು ಆಗಲ್ಲ ಅಂತ ಹೇಳಿ ನನ್ನ ಭಾವನೆ. ನಮಸ್ಕಾರ.
ನಮಸ್ಕಾರ ಸರ್, ನಿಮ್ಮ ಓ
ನಮಸ್ಕಾರ. ಭಾಷಾ ಅಂತ ಸಮಾಜ ಸೇವಕರು, ಭದ್ರಾವತಿ ನಾಮನಿರ್ದೇಶಕರು. ಈ ಡಿಪ್ಲೊಮಾ ಕಾಲೇಜ್ ಮಕ್ಕಳು ಬೆಳಗ್ಗೆದ್ರೆ ಪಾಪ ಅವ್ರ ತಂದೆ ತಾಯಿ ಅವ್ರ ಮೇಲೆ ಭಾರಿ ಭರವಸೆ ಇಟ್ಕೊಂಡು ಕಳಿಸಿರ್ತಾರೆ ಮಕ್ಕಳನ್ನ. ಈ ಖಾಸಗಿ ಬಸ್ಸವರು ತುಂಬಾ ಅವ್ರದ್ದು ಟ್ರಾಫಿಕ್ ಇದ್ರೂ ಅವರು ಭಾರಿ ತುಂಬಾ ಓವರ್ ಸ್ಪೀಡ್ ಆಗಿ ಬರ್ತಾರೆ. ಈ ಓವರ್ ಸ್ಪೀಡ್ ಬಂದು ಈ ಅನಾಹುತ ಆಗಿದೆ. ಆ ಮಕ್ಕಳನ್ನ ಇವತ್ತು ದೇವರೇ ಅವ್ರನ್ನ ಕಾಪಾಡಿದೆ. ಯಾಕಂದ್ರೆ ಮಕ್ಕಳು ಅವರು ವಿದ್ಯಾರ್ಥಿಗಳಿಗೆ ಭಾರಿ ನಂಬಿಕೆಯಿಂದ ಅವರು ತಂದೆ ತಾಯಿ ಅವ್ರ ಮೇಲೆ ಭರವಸೆ ಭಾರಿ ಇಟ್ಟಿರ್ತಾರೆ. ಆ ಮಕ್ಕಳಿಗೆ ಏನೋ ಅನಾಹುತ ಆದ್ರೆ ತಂದೆ ತಾಯಿಗೆ ಇದೆಯಲ್ಲ ಆ ಪೆಟ್ಟು ಯಾರು ನಿಭಾಯಿಸೋಕ್ಕಾಗಲ್ಲ. ಅವ್ರನ್ನ ಇನ್ನು ಮುಂದೆ ಆದ್ರೂ ಪಾಪ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಎಲ್ಲ ಸ್ಟೂಡೆಂಟ್ಸ್ ಬಂದು ಅವ್ರನ್ನ ಸಹಾಯ ಮಾಡಿ ಆ ಕಾಲೇಜಿನ ಪ್ರಾಂಶುಪಾಲರು, ಅವರ ಸ್ಟಾಫು, ಆಮೇಲೆ ಎಲ್ಲ ಹಾಸ್ಪಿಟಲ್ ಸಿಬ್ಬಂದಿ ವರ್ಗದವರು ಅವ್ರನ್ನೆಲ್ಲ ತುರ್ತು ಚಿಕಿತ್ಸೆ ಮಾಡಿ ನಾವೆಲ್ಲ ಅಷ್ಟೊತ್ತು ನಮ್ಮನ್ನ ಟೆಲಿಫೋನ್ ಮುಖಾಂತರ ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣ ನನ್ನ ಸ್ನೇಹಿತರ ಮಗ ಅವರು, ಆಮೇಲೆ ಬಾಡಿ ಪಾಪ ಕಡು ಬಡವರು ಆದ್ರೂ ಅವರು ಆ ಮಟ್ಟಿಗೆ ಡಿಪ್ಲೊಮಾ ಓದಿಸ್ತಾರೆ ಅಂದ್ರೆ ಹೆಮ್ಮೆ ಪಡುವಂತ ವಿಷಯ. ಇವತ್ತೆಲ್ಲ ವಿದ್ಯಾರ್ಥಿಗಳನ್ನ ನಾವು ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ. ಎಲ್ಲ ಸ್ಟಾಫ್ ಇಂದ ಹಿಡಿದು ಅವರ ಸಿಬ್ಬಂದಿ ವರ್ಗದಿಂದ ಹಿಡಿದು ಮತ್ತೆ ಸ್ಟೂಡೆಂಟ್ಸ್ ಅವ್ರನ್ನೆಲ್ಲ ಅವ್ರನ್ನೆಲ್ಲ ಆ ಕಾಲೇಜಿನ ಎಲ್ಲರೂ ಅವ್ರ ಬೆನ್ನಿಗೆ ನಿಂತು ಎಲ್ಲ ಬಂದು ಅವ್ರನ್ನ ಆರೋಗ್ಯ ಕ್ಷೇಮ ಕೇಳಿ ಅವರು ನಾವು ಅವ್ರನ್ನ ನೋಡಿ ತುಂಬಾ ಅವ್ರನ್ನ ಸ್ವಾಗತವನ್ನು ಬಯಸ್ತೀವಿ ನಾವು.
ಸ್ಥಳೀಯರು ಸ್ಥಳೀಯರು.
ಯಾಕಂದ್ರೆ ಮಕ್ಕಳು ಯಾವತ್ತಿಗೂ ವಿದ್ಯಾರ್ಥಿಗಳು ಈ ಒಗ್ಗಟ್ಟಿರಬೇಕು. ಈ ರಸ್ತೆಗಳಲ್ಲಿ ಈ ರಸ್ತೆ ಕಾಮಗಾರಿಗೆ ಗುಂಡಿಗಳು ಇವೆಲ್ಲ ಜಾಸ್ತಿ ಆಗಿದ್ದಾವೆ. ರಾಜ್ಯ ಸರ್ಕಾರ ಇದು ಎಚ್ಚೆತ್ಕೋಬೇಕು. ಅವರು ಈ ಕಾಮಗಾರಿಕೆಯನ್ನ ಬೇಗ ಅತ್ಯಂತ ಶೀಘ್ರದಲ್ಲಿ ಅವ್ರನ್ನ ಪೂರೈಸಿಕೊಟ್ರೆ ಓಡಾಡೋ ವೆಹಿಕಲ್ಗಳನ್ನ ಅವ್ರ ಪ್ರಾಣ ಉಳಿಯುತ್ತೆ. ಯಾಕಂತಂದ್ರೆ ಬೇರೆ ಎಲ್ಲ ಬಂದು ಆ ಗುಂಡಿಗಳ ಅವು ಇವು ಇದ್ದಾಗ ಈ ಮಳೆಗಾಲದಲ್ಲಿ ಗೊತ್ತಾಗಲ್ಲ, ಮಾಡಲ್ಲ, ಏಕ್ದಮ್ ಅಚಾನಕ್ ಆಕ್ಸಿಡೆಂಟ್ ಆಗುತ್ತೆ. ಮತ್ತು ಅಲ್ಲಿಂದ ಅವರು ಏನೇ ಒಂದು ಇದ್ ಮಾಡಿದ್ರು ಮನುಷ್ಯ ಕಳೆದೋದ್ಮೇಲೆ ಅವನು ಜೀವ ಹೋದ ನಂತರ ಸುಮ್ಮನೆ ಬಂದು ಅವ್ರನ್ನ ಶ್ರದ್ಧಾಂಜಲಿ ಹೇಳ್ತಾರೆ, ಅವ್ರು ಏನೊಂದು ಪರಿಹಾರ ಕೊಡ್ತಾರೆ. ಅವ್ರ ಅಪ್ಪ ಅಮ್ಮನ ಮಕ್ಕಳ ಭವಿಷ್ಯತ್ತು ಯಾರದೇ ಆಗ್ಲಿ ಅದು ಭಾರಿ ಸುಗಮವಾಗಿ ಅದು ಭಾರಿ ನೋವಾಗತ್ತೆ. ಇದನ್ನ ಸರ್ಕಾರ ಎಚ್ಚೆತ್ಕೊಂಡು ಈ ರಸ್ತೆ ಕಾಮಗಾರಿಗೆ ಏನಿದೆಯೋ ಆದಷ್ಟು ಬೇಗ ಶೀಘ್ರದಲ್ಲೇ ಪೂರ್ಣ ಮಾಡಿಕೊಟ್ರೆ ಅವರ ಸರ್ಕಾರಕ್ಕೂ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ, ಸನ್ಮಾನ್ಯ deputy C M D K Shivakumar ಸಾಹೇಬ್ರಿಗೂ, ಈ ಸಾರಿಗೆ ಸಚಿವರಿದ್ದಾರಲ್ಲ ಎಲ್ಲ ಅವರೆಲ್ಲ ಜವಾಬ್ದಾರಿ ಜಾಸ್ತಿ ತಗೊಂಡು ಇವತ್ತು ನೀವು ಮಾಧ್ಯಮದವರು ಬಂದಿದ್ದೀರಾ, ನಿಮ್ಮನ್ನ ಕೃತಜ್ಞತೆ ಸಲ್ಲಿಸ್ತೀವಿ. ಯಾಕಂತಂದ್ರೆ ಇಂಥ ಒಂದು ಪತ್ರಿಕೆಗಳಲ್ಲಿ ಟಿವಿ ಮಾಧ್ಯಮದಲ್ಲಿ ಬಂದ್ರೆ ಅವ್ರು ಎಚ್ಚೆತ್ಕೊಳ್ತಾರೆ. ಹಾಗಾಗಿ ನಾವು ನಮ್ಮನ್ನ ಬಂದು ಈ ಹಾಸ್ಪಿಟಲ್ ಸ್ವಚ್ಛತೆ ಎಲ್ಲ ನೋಡಿದ್ವಿ, ಭಾರಿ ಒಳ್ಳೆ ರೀತಿಯಲ್ಲಿದೆ. ಎಲ್ಲ ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ನಡೀಬಾರ್ದು. ಆ ಖಾಸಗಿ ಬಸ್ನವರು ಅವ್ರಿಗೆ ಏನಾದರೂ ಸೂಕ್ತ ಪರಿಹಾರವನ್ನು ಕೊಡಬೇಕಂತ ನಾವು ಮನವಿಯನ್ನು ಮಾಡ್ಕೊಳ್ತಿದ್ದೇವೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಭವಿಷ್ಯತ್ತು ಉಜ್ವಲ ಆಗಿ ಒಳ್ಳೆ ವಿದ್ಯೆಯನ್ನು ಓದಿ ಎಲ್ಲ ಮುಂದಿನ ಪ್ರಜೆಗಳಾಗಿ ನೀವೆಲ್ಲ ಮುಂದಿನ ರಾಜಕಾರಣದಲ್ಲಿ ಬಂದು ಭಾಗವಹಿಸಿ ಒಳ್ಳೊಳ್ಳೆ ಎಂ ಎಲ್ ಎ ಆಗ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯರಾಗ್ಬೋದು, ತಾಲೂಕ್ ಪಂಚಾಯತ್ ಸದಸ್ಯರಾಗ್ಬೋದು, ಸಮಾಜ ಸೇವೆಯಲ್ಲಿ ತೊಡಕೊಳ್ಳಿ, ಬಡವ್ರನ್ನ ಒಳ್ಳೆ ಸೇವೆ ಮಾಡಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ನಾಲ್ಕು ಮಾತು ಮಾತಾಡೋ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ನನ್ನ ಮಾತನ್ನ ಮುಗಿಸಿ ನಮಸ್ಕಾರ.